ಕನ್ನಡಿಯಲ್ಲಿ ಮುಖ ನೋಡುವಾಗ ಮುಖದ ತುಂಬ ಪಿಂಪಲ್ ಇರೋದು ನೋಡಿ ತುಂಬ ಬೇಜಾರಾಗ್ತಿದೀಯಾ? ಇನ್ಮುಂದೆ ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕೆಂದ್ರೆ ಪಿಂಪಲ್ಗೆ ಇಲ್ಲಿದೆ ಒಂದು permanent solution. Welcome to my channel. ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ಪರ್ಮನೆಂಟ್ ಆಗಿ ಹೇಗೆ ಪಿಂಪಲ್ ಇಂದ ಮುಕ್ತಿ ಪಡೆಯೋದು ಎಂಬುದನ್ನ ನೋಡೋಣ. ಎಲ್ಲರಂತೆಯೇ ನನಗೂ ಕೂಡ ಪಿಂಪಲ್ ಆಗಿತ್ತು. ಪಿಂಪಲ್ ಅಂದ್ರೆ ಒಂದೆರಡಲ್ಲ, ತುಂಬಾನೇ ಪಿಂಪಲ್ ಆಗಿತ್ತು. ಅದು ನನ್ನ ಕಾಲೇಜ್ ಡೇಸ್ ಅಲ್ಲಂತೂ ಮುಖ ತುಂಬಾ ಸ್ಪ್ರೆಡ್ ಆಗಿತ್ತು. ನಾನು ತುಂಬಾನೇ ಮನೆ ಮದ್ದುಗಳನ್ನ ಮಾಡಿದ್ದೆ, ಯಾವುದು ಕೂಡ ನನಗೆ ವರ್ಕ್ ಆಗ್ಲಿಲ್ಲ. ಆದ್ರೆ ಅದು ಇನ್ನೂ ತುಂಬಾ ಸ್ಪ್ರೆಡ್ ಆಗ್ತಾನೆ ಹೋಗ್ತಿತ್ತು. ಪಿಂಪಲ್ದು ಒಂದು ಚಿಂತೆ ಆದ್ರೆ ಪಿಂಪಲ್ ಇಂದ ಆಗ್ತಿದ್ದ ಕಲೆಗಳದ್ದು ನನಗೆ ತುಂಬಾ ತಲೆನೋವಾಗಿತ್ತು. ಯಾಕಂದ್ರೆ ಪಿಂಪಲ್ ನಾವು ಹೇಗೋ ಅದನ್ನ ಕ್ಯೂ ತೆಗೆದು ಅದು ಒಣಗಿ ಅದು ಪಿಂಪಲ್ ಹೊರಟೋಗ್ತಿತ್ತು. ಆದ್ರೆ ಪಿಂಪಲ್ ಇಂದ ಆದ ಒಂದು ಮಾರ್ಕ್ ಏನಿರ್ತಿತ್ತು ಅದು ಒಂದು 2-3 ತಿಂಗಳಾದ್ರೂ ಮಾರ್ಕ್ ಹೋಗ್ತಾ ಇರ್ಲಿಲ್ಲ. ಇದ್ರ ಜೊತೆಗೆ ಪಿಂಪಲ್ ಆದ ಜಾಗದಲ್ಲಿ ಹೋಲ್ಗಳು ಹಾಕ್ತಾ ಇದ್ವು. ಇದು ನನಗೆ ಒಂದು ದೊಡ್ಡ ಸಮಸ್ಯೆನೇ ಆಗಿತ್ತು. 2-3 ತಿಂಗಳ ಹಿಂದೆ ಮೈಸೂರಲ್ಲಿ ಒಬ್ರು ಸ್ಕಿನ್ ಡಾಕ್ಟರ್ ಹತ್ರ ತೋರಿಸ್ದೆ. ಅವರು ಒಂದು ಜೆಲ್ನ ಸಜೆಸ್ಟ್ ಮಾಡಿದ್ರು. ಅದು ನನಗೆ 100% ಕ್ಲಿಯರ್ ಸ್ಕಿನ್ನ ಮಾಡಿಕೊಟ್ಟಿದೆ. ನನಗೆ ನೋಡ್ಬಿಟ್ಟು ತುಂಬಾನೇ ಖುಷಿ ಆಯಿತು. ಆ ಒಂದು ಕ್ರೀಮ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನಿಮ್ಗೆ ಯಾರಿಗಾರು ಪಿಂಪಲ್ ಇದ್ರೆ ಈ ಕ್ರೀಮ್ನ ಟ್ರೈ ಮಾಡಿ, 100% ರಿಸಲ್ಟ್ ಅಂತೂ ಕನ್ಫರ್ಮ್. ಆ ಜೆಲ್ ಇದೆ ಕ್ಲಿಂಡಮೈಸಿನ್ ಪ್ಲಾಸ್ಟಿಕ್ ಅಂಡ್ ಅಡಾಪಲೀನ್ ಜೆಲ್. ಈ ಜೆಲ್ನಲ್ಲಿ ನಾವು ಪ್ರಮುಖವಾಗಿ ಗಮನಿಸಬೇಕಾಗಿರೋದು AGAPLENE C Gel ಎನ್ನೋ ನೇಮನ್ನ ನಾವು ಗಮನಿಸಬೇಕು. ಯಾಕೆಂದ್ರೆ ಇದೇ ನೇಮಲ್ಲಿ ತುಂಬಾನೇ ಕ್ರೀಮ್ಗಳು ಹಾಗೆ ಜೆಲ್ಗಳು ಬರುತ್ತೆ. ಹಾಗಾಗಿ ನಾವು ತಗೋಬೇಕಾದ್ರೆ AGAPLENE C ಎಂಬ ಜೆಲ್ ನೇಮನ್ನ ಗಮನಿಸಿನೇ ತಗೋಬೇಕು. ಡಾಕ್ಟರ್ ನಂಗೆ ಸಜೆಸ್ಟ್ ಮಾಡಿರೋ ಜೆಲ್ ಇದೆ, ನೀವೀಗ ನೋಡ್ತಿರ್ಬೋದು. ನಾನು ಇದನ್ನ ಯೂಸ್ ಮಾಡಿದ್ದೇನೆ, ಆದ್ರೆ ಕಂಪ್ಲೀಟ್ ಆಗಿ ಜೆಲ್ ಖಾಲಿ ಆಗಿಲ್ಲ. ಆದ್ರೆ ಪಿಂಪಲ್ ಸಮಸ್ಯೆಗಂತೂ ಸಂಪೂರ್ಣವಾಗಿ ಮುಕ್ತಿ ಸಿಕ್ಕಿದೆ. ಪ್ರೈಸ್ ಹೇಳೋದ್ರಾದ್ರೆ ಇದರ ಪ್ರೈಸ್ ಬಂದು 594. ಈ ಜೆಲ್ನ ಡಾಕ್ಟರ್ ಕೆಲವು ಟಿಪ್ಸ್ ಗಳನ್ನ ಕೊಟ್ಟು ಹಾಗೇನೆ ಯೂಸ್ ಮಾಡಕ್ಕೆ ಹೇಳಿದ್ರು. ನಾನು ಹಾಗೇನೆ ಯೂಸ್ ಮಾಡಿದ ನಂತರನೇ ನಂಗೆ ರಿಸಲ್ಟ್ ಸಿಕ್ಕಿರೋದು. ಈ ಜೆಲ್ ಅನ್ನ ವಾರದಲ್ಲಿ 3 ದಿನ ಅಷ್ಟೇನೆ ಯೂಸ್ ಮಾಡಕ್ಕೆ ಹೇಳಿದ್ದು. ಅದು ಕೂಡ ಸೋಮವಾರ, ಬುಧವಾರ, ಶುಕ್ರವಾರ. ಸಂಜೆ 6 ಗಂಟೆಗೆ ತಣ್ಣೀರಲ್ಲಿ ನೀಟಾಗಿ ಮುಖವನ್ನ ತೊಳೆದು ಯಾವುದೇ ಕ್ರೀಮ್ನ ಅಪ್ಲೈ ಮಾಡ್ದೇನೆ ಪಿಂಪಲ್ ಎಲ್ಲಿದೆ ಅಷ್ಟಕ್ಕೆ ಮಾತ್ರ ಈ ಜೆಲ್ನ ಅಪ್ಲೈ ಮಾಡಿ ಕರೆಕ್ಟ್ ಆಗಿ 8:30ಕ್ಕೆ ತಣ್ಣೀರಲ್ಲಿ ಮುಖ ತೊಳೆಯೋದಕ್ಕೆ ಹೇಳಿದ್ರು. ಮುಖವನ್ನ ಯಾವುದೇ ಬಟ್ಟೆ ತಗೊಂಡು ಜೋರಾಗಿ ರಬ್ ಮಾಡಿ ಒರೆಸ್ಬೇಡಿ, ಹಾಗೇನೆ ಬಿಟ್ಟು ಒಣಗಲು ಬಿಡಿ. ನಂತರ ನೀವು ನೈಟ್ ಕ್ರೀಮ್ ಏನನ್ನ ಯೂಸ್ ಮಾಡ್ತೀರೋ ಅದನ್ನ ಅಪ್ಲೈ ಮಾಡಿ ಸಾಕು ಅಂತ ಹೇಳಿದ್ರು. ಯಾವುದೇ ಕಾರಣಕ್ಕೂ ಈ ಜೆಲ್ ಅನ್ನ ಡೇ ಟೈಮ್ ನೀವು ಬಳಸೋ ಹಾಗಿಲ್ಲ. ಹಾಗೆ ಡೇ ಟೈಮ್ ನೀವು ಯಾವುದೇ ಕ್ರೀಮ್, ಮಾಯಿಶ್ಚರೈಸರ್ ಏನೇ ಬಳಸಿದ್ರು ತಪ್ಪದೇನೆ ಸನ್ಸ್ಕ್ರೀನ್ ಲೋಷನ್ ನ ಬಳಸಬೇಕು. ಇದು ತುಂಬಾನೇ ಮುಖ್ಯ. ಇದರ ಒಂದು ರಿಸಲ್ಟ್ ಹೇಗಿದೆ ಅಂತ ನಿಮ್ಗೆ ಈಗ ನಾನು ತೋರಿಸ್ತೇನೆ. ಈಗ ನೀವು ನೋಡ್ತಿದ್ದೀರಲ್ಲ, ನನ್ನ ಕೆನ್ನೆ, ಮೂಗ್ ಭಾಗ, ಹಣೆ, ಮುಖದಲ್ಲಿ ಎಲ್ಲಂದ್ರಲ್ಲಿ ತುಂಬಾನೇ ಪಿಂಪಲ್ಸ್ ಆಗಿತ್ತು. ಈ ಜೆಲ್ ನ ಉಪಯೋಗಿಸಿದ ನಂತರ ನನ್ನ ಮುಖದಲ್ಲಿ ಒಂದೇ ಒಂದು ಪಿಂಪಲ್ ಕೂಡ ಇಲ್ಲ. ಒಂದೇ ಒಂದು ಪಿಂಪಲ್ ಮಾರ್ಕ್ ಕಾಣಿಸ್ತಿದೆ, ಅದು ಕೂಡ ಕಾಣಿಸ್ತಿರ್ಲಿಲ್ಲ. ನಾನು ಹೋಗಿ ನೀಟಾಗಿ ಫೇಸ್ ವಾಶ್ ಮಾಡಿ ಯಾವುದೇ ಕ್ರೀಮ್ನ ಅಪ್ಲೈ ಮಾಡ್ದೇನೆ ಹಾಗೆ ತೋರಿಸ್ತಿರೋದ್ರಿಂದ ಸ್ವಲ್ಪ ಅಷ್ಟೇ ಆ ಪಿಂಪಲ್ ಮಾರ್ಕ್ ಕಾಣಿಸ್ತಿದೆ. ಅಷ್ಟು ಕ್ಲಿಯರ್ ಆಗಿ ನನ್ನ ಮುಖ ಈ ಜೆಲ್ಲಿಂದ ಪಿಂಪಲ್ ಇಂದ ಮುಕ್ತಿ ಪಡೆದಿದೆ. ಈ ಜೆಲ್ನ ಹೇಗೆ ಯೂಸ್ ಮಾಡೋದು ಎಂಬುದನ್ನ ಹೀಗೆ ನೋಡೋಣ. ಈ ಜೆಲ್ ಬಂದು ತುಂಬಾನೇ ಲೈಟ್ ವೆಯ್ಟ್ ಜೆಲ್ ಆಗಿದೆ. ಇದು ತಿಳಿ ವೈಟ್ ಬಣ್ಣದಲ್ಲಿದೆ, ನೀವೀಗ ನೋಡ್ಬೋದು. ಇದನ್ನ ಪಿಂಪಲ್ ಎಲ್ಲಿದೆ ಅಷ್ಟಕ್ಕೆ ಮಾತ್ರ ಜಸ್ಟ್ ಹೀಗೆ ಅಪ್ಲೈ ಮಾಡಬೇಕು ಅಷ್ಟೇ. ಮುಖದ ತುಂಬ ರಬ್ ಮಾಡಿ ಒರೆಸುವಾಗಿಲ್ಲ, ಜಸ್ಟ್ ಪಿಂಪಲ್ ಮೇಲಷ್ಟೇನೆ ಅಪ್ಲೈ ಮಾಡಬೇಕು. ನಂತರ ತಣ್ಣೀರಲ್ಲಿ ಮುಖ ತೊಳೆದು ನಾವು ನೈಟ್ ಕ್ರೀಮ್ ಏನನ್ನ ಯೂಸ್ ಮಾಡ್ತೀವಿ ಆ ಕ್ರೀಮ್ನ ಅಪ್ಲೈ ಮಾಡಿದ್ರೆ ಮುಗೀತು. ಈ ತರ ಮಾಡ್ಕೊಂಡು ಬರೋದ್ರಿಂದ ಸಂಪೂರ್ಣವಾಗಿ ಪಿಂಪಲ್ ಹೋಗುವುದರ ಜೊತೆಗೆ ಅದರ ಕಲೆಗಳು ಕೂಡ ಮಾಯವಾಗುತ್ತದೆ. ಇವಾಗ ನನಗೆ ಪಿಂಪಲ್ ಇಲ್ಲದೆ ಇದ್ರು ನಿಮ್ಗೆ ಹೇಗೆ ಜೆಲ್ನ ಯೂಸ್ ಮಾಡೋದು ಗೊತ್ತಾಗ್ಲಿ ಅನ್ನೋ ಉದ್ದೇಶದಿಂದ ಪಿಂಪಲ್ ಮಾರ್ಕ್ ಮೇಲೆ ಜೆಲ್ನ ಅಪ್ಲೈ ಮಾಡಿ ತೋರಿಸ್ದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋ ನೋಟಿಫಿಕೇಶನ್ನ ಓಕೆ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.